ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಲ್ರಿ, ಹಬ್ಬ ಅನ್ನೋ ಹಬ್ಬ ಈದ್ ಬೇರೆ. ಈ ಸಂದರ್ಭದಲ್ಲಿ ಮಮತಾ ಬೇಗಂ ಅವರು ಇದ್ದಕ್ಕಿದ್ದ ಹಾಗೆ ಲಂಡನ್ಗೆ ಹೊರಟು ಹೋಗ್ತಾರೆ. ಲಂಡನ್ಗೆ ಹೋಗಿ ಅಲ್ಲಿ ಆಕ್ಸ್ಫರ್ಡ್ನ ಕಾಲೇಜೊಂದರಲ್ಲಿ ಇವ್ರದ್ದೊಂದು ಭಾಷಣ, ಅದಾದಮೇಲೆ ಅಲ್ಲಿ ಬಂಗಾಲಿ ಜನರ ಜೊತೆ ಇವರ ಮಾತುಕತೆ. ನಾನು ಕಳೆದ ವಾರ ಕಲ್ಕತ್ತಾಗೆ ಹೋಗಿದ್ದೆ, ತಮ್ಗೆ ಹೇಳಿದೆ ನಾನು. ಕಲ್ಕತ್ತಾಗೆ ಹೋದರೆ ನೀವು ಭಾರತ ದೇಶದಲ್ಲಿದ್ದಿರೋ ಅಥವಾ ಬಾಂಗ್ಲಾದೇಶದಲ್ಲಿದ್ದಿರೋ ಅಂತ ನಿಮಗೆ ಕನ್ಫ್ಯೂಸ್ ಆಗತ್ತೆ, ಅಥವಾ ಭಾರತ ದೇಶದಲ್ಲಿದ್ದಿರೋ ಅಥವಾ ಪಾಕಿಸ್ತಾನದಲ್ಲಿದ್ದಿರೋ ಅಂತ ಗೊತ್ತಾಗೋದಿಲ್ಲ. ರಾತ್ರಿ ಬೆಳ್ಳಂಬೆಳಗು ಬೈಕ್ಗಳು, ಕಾರ್ಗಳು, ವೆಹಿಕಲ್ಗಳು ಓಡಾಡ್ತಾ ಇರ್ತವೆ, ಎಲ್ಲ ಅಂಗಡಿ ಬಾಗಿಲು ತೆಗೆದಿರ್ತಾರೆ. ನೋಡಿದರೆ ರಂಜಾನ್ ಹಬ್ಬದ ತಯಾರಿ ಮಾಡ್ತಾ ಇದ್ದಾರೆ, ಇಡೀ ಊರಿಗೆ ಊರೇ ಲೈಟ್ ಹಾಕಿರ್ತಾರೆ. ನನಗೆ ಎಲ್ಲಿ ಬಂದಿದ್ದೀನಿ ಅಂತ ನಮಗೆ ಕನ್ಫ್ಯೂಸ್ ಆಗಬೇಕು. ಅಂಥ ಸಂದರ್ಭದಲ್ಲಿ ಈ ಮಮತಾ ಬೇಗಮ್ಮು ಲಂಡನ್ಗೆ ಹೋಗಿದ್ದಾರೆ. ಲಂಡನ್ಗೆ ಹೋಗೋದು ಹೋದರೂ ಸಿಗಾಕೊಂಡಿದ್ದೆ ಯಾರ ಕೈಗೆ? ಅಲ್ಲಿಯ ಯೂನಿಯನ್ಗಳು, ಸ್ಟೂಡೆಂಟ್ ಯೂನಿಯನ್ನು, ಬಂಗಾಲಿ ಹಿಂದೂ ಯೂನಿಯನ್ಗಳ ಕೈಗಲ್ಲಿ ಸಿಗಾಕೊಂಡ್ಬಿಡ್ತಾರೆ. ಏನಾಯಿತು ಅಂತ ಒಂದು ಈ ವಿಡಿಯೋ ನೋಡಿಬಿಡಿ, ಅದಾದಮೇಲೆ ಇದ್ರ ಬಗ್ಗೆ ನಿಮಗೆ ಅದರ ವಿಶ್ಲೇಷಣೆಯನ್ನು ಹೇಳ್ತೀನಿ.
Hear me.
This is not Calcutta.
Instead of insulting me, you are insulting your own institution. Don't dis- disrespect your institution. You can disrespect me, but you cannot disrespect your institution. I am humble. You cannot disrespect.
You killed Abhaya.
So happy.
You killed Abhaya.
I am so happy.
You killed Abhaya.
Anything for the SauravGanguly? Huh? Anything for the SauravGanguly?
Everywhere this is their habit.
Any word for Hindus? Any word for Hindus?
This is their habit everywhere, wherever I go.
Mamta ji, any word for Hindus?
I am for all. I am for all.
Uh,
I am for Hindu, Muslim, Sikh, Islam.
any word? Any?
For all.
Yeah.
I am for all.
How many Hindus got killed?
For unity. You people are not. Don't mention only one caste. Mention all the castes together.
Oh, so how many Hindus killed?
Lies, You killed
Mamta ji, how many Hindus got killed here?
Abhaya, the young girl killed under your leadership. You are selling the human body parts.
Anything can be repeated when your leaders will visit.
Young girl killed under you. You came to give lectures to the young people.
Thank you very much. It is not you are my brother and sister.
You don't show fingers. Don't show fingers.
Don't do politics here.
Abhaya got killed under your leadership.
It is very easy to do the politics here, to do the narrative work here, to see the negative work here, but take my other left hand and the left hand and some Communal forces.
Abhaya got killed under your leadership. Abhaya got killed under your leadership.
Don't behave like this. It don't be proper. But I love that your agenda, your fulfill. I love, I love that. My best wishes to all of you. Please have a good sleep.
We don't want your best wishes.
Please have a good sleep. Give
What you have done for Hindus in Bengal ಅಂತೇಳಿ ಜನ ಕೇಳಲಿಕ್ಕೆ ಶುರು ಮಾಡ್ತಾರೆ. ಈಕೆ ಹಿಂದೂಗಳಿಗೋಸ್ಕರ ನೀವೇನು ಮಾಡಿದಿರಿ ಅಲ್ಲಿ ಅಂತೆ. R G Kar medical college case ಏನಾಯಿತು ಅಂತಾರೆ. ಅಭಯ ಪ್ರಕರಣ ಎಲ್ಲಿಗೆ ಬಂತು ಅಂತ ಕೇಳ್ತಾರೆ. ಸಂದೇಶ್ ಖಾಲಿ ಏನಾಯಿತು ಅಂತ ಕೇಳ್ತಾರೆ. ಮಮತಾ ಬೇಗಂ ತಬ್ಬಿಬ್ಬಾಗಿಬಿಡ್ತಾರೆ. ತಬ್ಬಿಬ್ಬಾಗಿ ಏನು ಉತ್ತರ ಹೇಳಬೇಕು ಅಂತ ಗೊತ್ತಾಗಲಾರದೆ I am chief minister for all, I am chief minister for Hindus, Muslims, Sikhs ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾರೆ, ತೊದಲಿಕ್ಕೆ ಶುರು ಮಾಡ್ತಾರೆ. ಆದರೆ ಜನ ಬಂದಿರುವಂಥ ಹಿಂದೂಗಳು, ಬಂಗಾಲಿ ಹಿಂದೂಗಳು ಎಷ್ಟು ತಯಾರಿಯಾಗಿ ಬಂದಿರ್ತಾರೆ ಅಂದರೆ ಕೈಯಲ್ಲಿ ಪ್ಲಕಾರ್ಡ್ಗಳಿರ್ತವೆ, ಘೋಷಣೆಗಳನ್ನು ಕೂಡ್ಲಿಕ್ಕೆಲ್ಲ ಕೂಗ್ಲಿಕ್ಕೆಲ್ಲ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಇಡೀ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಜನ ಗಲಿಬಿಲಿಗೊಂಡ್ಬಿಡ್ತಾರೆ. ಹೇಗೆ ಇದನ್ನು ಶಾಂತಗೊಳಿಸಿ ಕಾರ್ಯಕ್ರಮವನ್ನು ಪರಿಸಮಾಪ್ತಿಗೊಳಿಸಬೇಕು ಅಂತ ತಿಳಿಯಲಾರದೆ ಚಡಪಡಿಸಲಿಕ್ಕೆ ಶುರು ಮಾಡ್ತಾರೆ. ಇದ್ರ ಕುರಿತು ಎಲ್ಲ ಕಡೆ ಈಗ ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಮಮತಾ ಬೇಗಂ ಅವರು ಇದು ಹಿಂದೂಗಳು ಬೇಕು ಅಂತಲೇ ನನ್ನ ವಿರುದ್ಧ ಮಾಡಿದಂಥ ಷಡ್ಯಂತ್ರ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ವಾಸ್ತವವಾಗಿ ಈಕೆ ಹೋಗಿದ್ದನ್ನು ನೋಡಿದರೆ ಈಕೆ ಹೋಗಿದ್ದು ಸೌರವ್ ಗಂಗೂಲಿ ಜೊತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರು ಸ್ಪೇನ್ಗೆ ಹೋದರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಫ್ರಾನ್ಸ್ಗೆ ಹೋದರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಲಂಡನ್ಗೆ. ಸೌರವ್ ಗಂಗೂಲಿ ಮೂರು ಸ್ಟೀಲ್ ಫ್ಯಾಕ್ಟ್ರಿಗಳನ್ನು ಹಾಕ್ತಾ ಇದ್ದಾರೆ. ಅದರಲ್ಲಿ ಒಂದಕ್ಕೆ ಈಗ ಒಂದು ರೂಪಾಯಿ ಬಾಡಿಗೆಗೆ ಏಳುನೂರ ಐವತ್ತು ಎಕರೆ ಜಾಗವನ್ನು ಪಶ್ಚಿಮ ಬಂಗಾಳ ಸರ್ಕಾರ ಸೌರವ್ ಗಂಗೂಲಿಗೆ ಕೊಟ್ಟಿದೆ. ಏಳುನೂರ ಐವತ್ತು ಎಕರೆ ಒಂದು ರೂಪಾಯಿಗೆ. ಇದರ ಕುರಿತು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಕಲ್ಕತ್ತಾ ಹೈಕೋರ್ಟ್ನಲ್ಲಿ ಹಾಕಲಾಗಿದೆ. ಸರ್ಕಾರ ಅದಕ್ಕೆ ಉತ್ತರವನ್ನು ಕೊಡಬೇಕಾಗಿದೆ. ಈಗಾಗಲೇ ಕೊಲ್ಯಾಬರೇಷನ್ನಲ್ಲಿ ಎರಡು ಫ್ಯಾಕ್ಟ್ರಿಗಳನ್ನು ಸೌರವ್ ಗಂಗೂಲಿ ನಡೆಸ್ತಾ ಇದ್ದಾರೆ. ಮೂರನೇ ಫ್ಯಾಕ್ಟ್ರಿ ಹಾಕಲಿಕ್ಕೆ ಬಂಡವಾಳ ಹೂಡಿಕೆದಾರರು ಮತ್ತು ಅಲ್ಲಿ ವ್ಯವಹಾರಗಳನ್ನು ನೋಡ್ಕೊಳ್ಳಿಕ್ಕೆ ಹೋಗಿದ್ದಾರೆ. ಮಮತಾ ಬೇಗಂ ಅವರು ಕೇಳಿದರೆ ನಾನು ಬಂಡವಾಳ ಹೂಡಿಕೆದಾರನ ಪಶ್ಚಿಮ ಬಂಗಾಳಕ್ಕೆ ಕರೆಸಿಕೊಳ್ಳಿಕ್ಕೆ ನಾನು ಲಂಡನ್ಗೆ, ಯುನೈಟೆಡ್ ಕಿಂಗ್ಡಮ್ಗೆ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಈ ಇಡೀ ಪ್ರಕರಣದಲ್ಲಿ ಸೌರವ್ ಗಂಗೂಲಿ ಕೂಡ ಅಲ್ಲಿದ್ದರು, ಆದರೆ ಮೂಕ ಪ್ರೇಕ್ಷಕರಾಗಿದ್ದರು. ಮಜಾ ನೋಡಿ, ಯಾವಾಗ R G Kar medical college ಅತ್ಯಾಚಾರದ ಪ್ರಕರಣದ ಕುರಿತು ಇಡೀ ಕಲ್ಕತ್ತಾ ಮತ್ತು ಪಶ್ಚಿಮ ಬಂಗಾಳ ರೊಚ್ಚಿಗೇಳತ್ತೆ, ಪ್ರತಿಭಟನೆಯನ್ನು ನಡೆಸುತ್ತೆ, ಅಲ್ಲಿ ಎಲ್ಲ ವರ್ಗಗಳು ಕೂಡ ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಆವಾಗ ಅಲ್ಲಿ ಎದುರುಗಡೆ ನಿಂತಹ ವ್ಯಕ್ತಿ ಸೌರವ್ ಗಂಗೂಲಿ.
ಯಾಕೆ ಅವತ್ತು ಎದುರಿಗೆ ನಿಂತಿದ್ರು? ಏಕೆಂದರೆ ಒಬ್ಬ ಬಂಗಾಲಿಯಾಗಿ ಅಲ್ಲಿ ನಡೆದಂಥ ಒಬ್ಬ ಸಂತ್ರಸ್ತೆಯ ಪರವಾಗಿ ಹೋರಾಟವನ್ನು ಮಾಡದೆ ಹೋದರೆ ಮುಖ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈತನ ಎರಡು ಮಕ್ಕಳು ಕ್ಯಾಂಡಲ್ ಹಿಡ್ಕೊಂಡು ಓಡಾಡ್ತಾ ಇರ್ತವೆ. ಈತ ಹೋರಾಟದಲ್ಲಿ ಈತನೂ ಕೂಡ ನಿಂತಿರ್ತಾನೆ. ಸೌರವ್ ಗಂಗೂಲಿ ಅವರ ಆಟದ ಬಗ್ಗೆ, ಅವರ ಕ್ರಿಕೆಟ್ನ ಅಮೋಘವಾದ ಸೇವೆಯ ಬಗ್ಗೆ, ಅವರ ಕ್ಯಾಪ್ಟನ್ಸಿಯ ಬಗ್ಗೆ ನಾನು ಎರಡು ಮಾತು ಮಾತಾಡ್ತಾ ಇಲ್ಲ. ಆತನ ಕೊಡುಗೆ ಭಾರತೀಯ ಕ್ರಿಕೆಟ್ ರಂಗಕ್ಕೆ ಬಹಳ ದೊಡ್ಡದು, ಅದು ಬೇರೆ ವಿಚಾರ. ಆದರೆ ಆ ಆಯಾಮವನ್ನು ಬದಿಗಿಟ್ಟು ಆ ಮಜಲ್ನಿಂದ ಹೊರಗೆ ಬಂದು ಎರಡನೇ ಮಜಲಿಗೆ ಬಂದಾಗ ಈತ ಒಬ್ಬ ಪಕ್ಕಾ ವ್ಯವಹಾರಸ್ಥನಾಗಿ, ಒಬ್ಬ ಮಮತಾ ಬೇಗಂ ಅವರ ಎಕ್ರಮ್ ಸಾಥಿಯಾಗಿ ಹೇಗೆ ಸರ್ಕಾರದಿಂದ ಸವಲತ್ತನ್ನು ಪಡೆಯಬಹುದು ಅಂತ ಗೊತ್ತಿರುವಂಥ ಚಾಣಾಕ್ಷ ವ್ಯಾಪಾರಿಯಾಗಿ ಹೊರಹೊಮ್ಮತಾನೆ. ಇದೇ ಏಳ್ನೂರ ಐವತ್ತು ಎಕರೆನ ಒಂದು ರೂಪಾಯಿಗೆ ಏನಾದರೂ ಗೌತಮ್ ಅದಾನಿಗೋ ಅಥವಾ ಅಂಬಾನಿಗೆ, ಮುಖೇಶ್ ಅಂಬಾನಿಗೆ ಕೊಟ್ಟಿದ್ರೆ ಈ ದೇಶದಲ್ಲಿ ಯಾವ ರೀತಿಯ ಗಲಾಟೆ ಆಗ್ತಾ ಇತ್ತು, ಯಾವ ರೀತಿಯದಾದಂಥ ಸುದ್ದಿ ಆಗ್ತಾ ಇತ್ತು, ಹೇಗೆ ಭಾರತವನ್ನು ಮಾರ್ಕೋತಾ ಇದ್ದಾರೆ ಅಂತ ನರೇಟಿವನ್ನು ಸೃಷ್ಟಿ ಮಾಡಲಾಗ್ತಾ ಇತ್ತು ಅಂತ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಒಂದು ರೂಪಾಯಿ ಅಲ್ಲ, ಮಾರುಕಟ್ಟೆಯ ದರಕ್ಕೆ ಆತನಿಗೆ ಜಾಗವನ್ನು ಕೊಟ್ಟಿದ್ದರೂ ಕೂಡ ಈ ದೇಶದಲ್ಲಿ ಬಹಳ ದೊಡ್ಡ ಮಟ್ಟದ ವಿವಾದವನ್ನಾಗಿ ಮಾಡಲಾಗ್ತಾ ಇತ್ತು. ಆದರೆ ಈಗ ಸೌರವ್ ಗಂಗೂಲಿಗೆ ಜಾಗ ಕೊಟ್ಟದ್ದಕ್ಕಾಗಿ ಯಾರೂ ತುಟಿ ಪಿಟಕ್ಕಂತ ಎಲ್ಲ ವಿಪಕ್ಷದವರು ಮಮತಾ ಬೇಗಂ ಅವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ನೋಡಿ, ಮಮತಾ ಬೇಗಂ ಅವರು ಯಾರು ಇವರು ಅಂತ ಭಾಳ ಜನ ಕೇಳಿದ್ರು. ಇವರು ಬ್ಯಾನರ್ಜಿ ಅಂತ ಹೇಳಿ. ಬ್ಯಾನರ್ಜಿ ಅಂದರೆ ಯಾರು? ನಾನು ಯಾವತ್ತೂ ಜಾತಿಯ ಬಗ್ಗೆ, ಸಮುದಾಯಗಳ ಬಗ್ಗೆ ಮಾತಾಡೋದಿಲ್ಲ. ಮಾನವೀಯತೆಗಿಂತ ದೊಡ್ಡದು ಜಗತ್ತಿನಲ್ಲಿ ಯಾವುದಿಲ್ಲ, ಮಾನವ ಕುಲ ಒಂದೇ ಅಂತ ನಂಬಿದವರು. ಆದರೆ ಕೇಳಿದ್ದಕ್ಕಾಗಿ ಒಂದ್ಸಲ ಹೇಳಿದೆ, ಈಕೆ ಬ್ರಾಹ್ಮಣ ಸಮುದಾಯದಿಂದ ಬಂದವರು ಬ್ಯಾನರ್ಜಿಗಳು. ಭಾಳಷ್ಟು ಜನ ನಂಬೋದಿಲ್ಲ. ಆಮೇಲೆ ಈಕೆ ಓದಿರೋದು ನೋಡಿ, ಈಕೆ ಓದಿದ್ದು M A in Islamic studies ಓದಿರೋದು. ಯಾವುದೋ ಸಂಸ್ಕೃತ ಪಾಠಶಾಲನೋ ವೇದವನ್ನೋ ಮತ್ತೊಂದು ಅಥವಾ ಪೊಲಿಟಿಕಲ್ ಸೈನ್ಸೋ ಮ್ಯಾಥ್ಸು ಬಯಾಲಜಿನೋ ಯಾವುದೋ ಓದಿದ್ದಲ್ಲ, ಓದಿದ್ದು ಇಸ್ಲಾಮಿಕ್ ಸ್ಟಡೀಸು. ಇಡೀ ಪಶ್ಚಿಮ ಬಂಗಾಲವನ್ನು ಸಂಪೂರ್ಣವಾಗಿ ಮುಸಲ್ಮಾನಗ್ರಸ್ತ ಮಾಡಿದಂಥ ಅಪಕೀರ್ತಿ ಯಾರಿಗಾದರೂ ಸಲ್ಲಬೇಕಾಗಿದ್ದರೆ ಅದು ಮಮತಾ ಬೇಗಂಗೆ ಸಲ್ಲಬೇಕು. ಯಾರ ಮಾತನ್ನೂ ಕೇಳಲಾರದೆ ತನ್ನ ಹಠಮಾರಿತನವನ್ನೇ ಪ್ರದರ್ಶಿಸ್ತಾ ನೋಡಿ, ಅಲ್ಲಿಯ ಮಾಧ್ಯಮದವರು ಈಕೆ ಜೊತೆ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರುವಾಗ India is becoming third largest economy in the world ಅಂದಾಗ ಈಕೆ ಸಂತೋಷ ಪಡಬೇಕಾಗಿತ್ತು. ಈಕೆ no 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 it is not like that ಅಂತಾರೆ. ಭಾರತ ಅಷ್ಟು ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ತಾ ಇರೋದ್ರ ಕುರಿತು ಯುನೈಟೆಡ್ ಕಿಂಗ್ಡಮ್ನಲ್ಲಿದ್ದವರು ಅದರ ಬಗ್ಗೆ ಪ್ರಶಂಸೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಸಂವಾದದಲ್ಲಿ ಕುಳಿತಂಥ ಮಮತಾ ಬೇಗಂ ಅವರು ನೋ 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 ಅಂತ ಇದ್ದಾರೆ. ಅಂದರೆ ಇದರ ಶ್ರೇಯಸ್ಸು ನರೇಂದ್ರ ಮೋದಿಗೆ ಹೋಗ್ಬಿಡುತ್ತೆ ಅನ್ನುವಂಥ ಸಂಕಟ, ಅಸೂಯೆ ಈಕೆಯನ್ನು ಕಾಡತ್ತೆ. ಈಗ ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಅದು ಲಂಡನ್ನಲ್ಲಿ ಈಕೆಗೆ ಸರಿಯಾಗಿ ಅಲ್ಲಿಯ ಹಿಂದೂಗಳು ಪಾಠ ಕಲಿಸಿದ್ದಾರೆ. ಇನ್ನೊಂದು ಸಲ ನಮ್ಮ ವಿಪಕ್ಷದವರು ವಿದೇಶಕ್ಕೆ ಹೋಗುವಾಗ ಜಾಗರೂಕತೆ ವಹಿಸಲಿಕ್ಕೆ ಇದೊಂದು ಸಣ್ಣ ನಿದರ್ಶನ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮದು ಇದು ಒಂದೇ ಸಂಚಿಕೆ ಬರುತ್ತೆ. ನಾಳೆಯಿಂದ ಮತ್ತೆ ಯಥಾ ಪ್ರಕಾರ ದಿನಕ್ಕೆ ನಾಲ್ಕು ಸಂಚಿಕೆಗಳು. ಇವತ್ತು ಬಿಡುವಿನ ದಿನ, ಉಲ್ಲಾಸಮಯವಾಗಿ ನಾವು ನೀವು ಕಳೆಯೋಣ. ಹಬ್ಬದ ಸಂಭ್ರಮ ಬೇರೆ. ತಮಗೆಲ್ಲರಿಗೂ ತಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕವಾದಂಥ ಶುಭಾಶಯಗಳು. ಬದುಕು ನೆಮ್ಮದಿಯಾಗಿರಲಿ, ದೇಶ ಸಂ ಸಂಪದ್ಭರಿತವಾಗಿರಲಿ. ಅದಕ್ಕಿಂತ ಹೆಚ್ಚು ಇನ್ನೇನು ಆಶಿಸೋಣ. ನಮಸ್ಕಾರ.